ಪ್ರಧಾನಮಂತ್ರಿಗಳು ಇರಬೇಕಾ ಅಥವಾ ಹನ್ನೊಂದು ವರ್ಷ ಆಯಿತು ಸಾಕು ಅಂತ ಅನ್ನಿಸ್ತದೆ ಸರ್?
ಇನ್ನೂ ಇಪ್ಪತ್ತು ಇನ್ನೂ ಹತ್ತು ವರ್ಷ ಆದರೆ ದೇಶ ಇನ್ನೂ ಎಲ್ಲ ಹೋಗುತ್ತೆ ಸರ್, ಮುಂದುವರಿತದೆ.
ನನಗೆ ಕೇಳಿ ಹೇಳ್ತೀನಿ ಸರ್, ನನಗೆ ಕೇಳಿ ಅದು
ಇರಬೇಕು ಸರ್, ಇಂಥವ್ರು
ಅದು
ನನಗೆ ಕೇಳಿ.
ಇರಬೇಕು ಸರ್. ಸರ್
ಸರ್, ಈಗ ಅಕಸ್ಮಾತ್ ಏನಾದರೂ ನರೇಂದ್ರ ಮೋದಿ ಅವರು ಸಾಕಪ್ಪ ನನಗೆ, ಬೇರೆ ಯಾರನ್ನಾರು ಚೂಸು ಮಾ ಅಥವಾ ಸೂಚನೆ ಮಾಡೋಣ ಆ ಸ್ಥಾನಕ್ಕೆ ಅಂತಂದರೆ ಯಾರು ಸಮರ್ಥರು ಅಂತ?
ಅದು ಏನಾದ್ರು ಹೇಳ್ಬೋದಾ? ಇವರೇ ಇರ್ತಾರೆ, ಇರಲೇಬೇಕು. ಇವರಿದ್ದರೆ ನಮಗೆ ಅನುಕೂಲ ಚೆನ್ನಾಗಿರ್ತದೆ ಸರ್.
ಇವರೇ ಇರಲಿ ಅಂತ ಸದ್ಯಕ್ಕೆ ಆ ಯೋಚನೆ ಬೇಡ ಅಂತ.
ಇವರೇ ಇರಲಿ ಅಂತ ನಾವು ಸದ್ಯಕ್ಕೆ ಆ ಯೋಚನೆ ಬೇಡಿ ಸರ್. ಸರ್ ಆಮೇಲೆ ನಮ್ಮಲ್ಲಿ ಬಿ ಜೆ ಪಿಲಿ ಬರೋರೆಲ್ಲ ಇವ್ರಿಗಿಂತ ಇದಾಗಿರೋರೇ ಬರ್ತಾ ಇದ್ದಾರೆ. ನಾವು ನೋಡಿದ ಮಟ್ಟಿಗೆ ವಾಜಪೇಯಿ ಆದಮೇಲೆ ಯಾರು ಅಂತ ಕೇಳ್ತಿದ್ರು.
ಹಾಂ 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 ಹ್ಞೂ
ಈಗ ಮೋದಿಯವ್ರು ಬಂದರು. ಮೋದಿ ಆದ ಈಗ ಯೋಚನೆ ಮಾಡೋದಿಲ್ಲ, ಯೋಚನೆ ಮಾಡೋ ಸಂದರ್ಭ ಇಲ್ಲ.
ಹ್ಞೂ ಹಾಂ ಹ್ಞೂ
ಭಾಗವತ್ ಅವರು ಹೇಳ್ಬಿಟ್ಟಿದ್ದಾರೆ, ಮೋಹನ್ ಭಾಗವತ್ ಅವರು ಹೇಳಿದ್ದಾರೆ, ಎಪ್ಪತ್ತೈದು ವರ್ಷ ಯಾರಿಗಿಲ್ಲ, ಅವ್ರಿಗೆ ಆಗದೇ ಇದ್ದಂಥ ಪಕ್ಷದಲ್ಲಿ ಅಂತ ಅವ್ರು ಹೇಳಿದ್ದಾರೆ.
ಹ್ಞೂ ಹ್ಞೂ ಹಾಂ ನಂಬರ್ ಮಾತ್ರ ಎಪ್ಪತ್ತೈದು ಇದೆ ಅಷ್ಟೇ.
ಅದರಿಂದ ಇವರೇ ಇರಲಿ ಸರ್.
ಹಾಂ, ದೇಹಕ್ಕೇನು ವಯಸ್ಸಾಗಿಲ್ಲ, ಮನಸ್ಸಿಗೆ ವಯಸ್ಸಾಗಿಲ್ಲ, ಇರಲಿ.
ದೇಹಕ್ಕೆ ನೆಪಲ್ಲ, ವಯಸ್ಸಾಗಿಲ್ಲ, ಒಂದು ಹಗರಣ ಇಲ್ಲ, ಫಸ್ಟ್ ಇಂಪಾರ್ಟೆಂಟ್ ಹಗರಣ ಇಲ್ಲ.
ಹಾಂ
ಆಮೇಲೆ ಈಗಿದ್ದಂಥ ಎರಡು ಸಾವಿರದ ಹದಿನಾಲ್ಕರಿಂದ ಬಂದ ಮೇಲೆ ಹೊರದೇಶಗಳು ಇವ್ರು ಕೊಡ್ತಾ ಇರೋದು ಮರ್ಯ, ಭಾರತಕ್ಕೆ ಸಿಗ್ತಾ ಇರೋದು ಮರ್ಯಾದೆ.
ಹ್ಞೂ ಹ್ಞೂ
ಅದನ್ನು ನೋಡ್ಬೇಕು ಸರ್, ಪ್ರತಿಯೊಬ್ಬ ನಾಗರಿಕನ ಅದನ್ನ ನೋಡಬೇಕು.
ಮೋದಿಯವರು ಆಡಳಿತ ಮಾಡ್ತಾ ಇದ್ದಾರಲ್ಲ, ಏನ್ ಅನ್ಸುತ್ತೆ ಅವ್ರ ಆಡಳಿತ? ಓಕೆನಾ? ಚೆನ್ನಾಗಿ ಚೆನ್ನಾಗಿದೆಯಾ?
ಆಡಳಿತ ಚೆನ್ನಾಗಿದೆ ಸರ್. ಹೌದು,
ಅಲ್ಲ, ನೀವು ಯೂತ್ಸ್ ಆಗಿ ಏನ್ ಹೇಳ್ಬೋದು? ಯಾಕಂದ್ರೆ ನಿಮ್ಗೆ ಅವರಿಂದ ಏನಾದ್ರು ಅನುಕೂಲ ಆಗಿದೆಯಾ ಆ ಥರ?
ಅನುಕೂಲ ಆಗಲಿ ಬಿಡಲಿ ಅನ್ನೋ, ನಮ್ಗೆ ಅನುಕೂಲ ಆದರೆ ಒಳ್ಳೆಯವರು ಮಾಡಿದ್ದಾರೆ ಅಂತಲ್ಲ ಅರ್ಥ ಸರ್. ಅನ್ನೋ ಚೆನ್ನಾಗಿ ಆಡಳಿತ ನಡೀತಾ ಇದೆ
ಅಲ್ಲ, ನಿಮ್ಗೆ ರೀಚ್ ಆಗ್ಬೇಕಲ್ವಾ ಅವರು, ಏನಾದರೂ ಪ್ರಯೋಜನ ಆಗ್ಬೇಕು ಅಂತ.
ಸರ್. ಯಾರು ಯಾರಿಗೋಸ್ಕರ ಇದು ಮಾಡಲ್ಲ, ನಾವು ಕ ನಾವು ದುಡಿಬೇಕು, ಕಷ್ಟಪಡಬೇಕು, ನಾವು ಇದು ಮಾಡ್ಕೊಳಕ್ಕೆ ಹೊರ್ತು ಅವ್ರು ಮಾಡ್ತಾರೆ ಮಾಡ್ತಾರೆ ಅನ್ಕಡೆ ನಮ್ಮ ಕಡೆ ಏನು ಮಾಡೋಕ್ಕಾಗಲ್ಲ. ನಮ್ಮ ದಾರಿ ನಮ್ಮ ದಾರಿ.
ಹ್ಮ್ ಸರ್, ಯಜಮಾನ ನಮಸ್ಕಾರ.
ಹಾಂ, ಹೇಳಿ ಹೇಳಿ.
ಸರ್, ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿದ್ದಾರೆ, ಅವ್ರ ಆಡಳಿತ ಏನನ್ಸುತ್ತೆ ನಿಮ್ಗೆ?
ಅಲ್ಲ, ಚೆನ್ನಾಗಿ ನಡೆಸ್ತಾ ಇದ್ದಾರೆ, ಅದೇನು ಅದ್ರ ಬಗ್ಗೆ ಏನು ಮಾತಾಡಂಗಿಲ್ಲ. ಇದು ತುಂಬ ಚೆನ್ನಾಗಿದೆ ಎಲ್ಲ ಅದ್ರ ಬಗ್ಗೆ.
ದೇಶ ಚೆನ್ನಾಗಿ ನಡೆಸ್ತಾ ಇದಾರೆ ಅಂತೀರಾ?
ದೇಶ ನಡೆಸ್ತಾ ಇದ್ದಾರೆ ಅಂತ ಪರ್ಸನ್ ಬೇಕು.
ಹ್ಮ್ ಹ್ಮ್
ಯೂತ್ಗೆ, ಇವ್ರಿಗೂ, ವಯಸ್ಸಾದವ್ರಿಗೂ ಎಲ್ಲ ನೀಟಾಗಿ ಕೊಟ್ಟರು.
ಹಾ ಅಲ್ಲ, ಸಾಕು ಹತ್ತು ವರ್ಷ ಆಯ್ತು, ಬೇರೆಯವ್ರು ಯಾರು ಬರ್ಲಿ ಅಂತಾರೆ ಕೆಲವರು, ಏ ಏನ್ ಹೇಳ್ತೀರ?
ಇದೆಲ್ಲ ಆಡಳಿತ ಚೆನ್ನಾಗಿದೆ ಸರ್, ಅದು ಓಕೆ, ಅದ್ರ ಬಗ್ಗೆ ಏನು ಮಾತಾಡೋಂಗಿಲ್ಲ.
ಹಾ ಹಾ
ಇಲ್ಲ, ಅದನ್ನು ಹಂಚ್ಕೊಂಡು ಹೋಗ್ಬೇಕು ಅಂತ ನಾವು ಆಸೆ ಪಡ್ತೀವಿ.
ಹಾ ಈಗ ರಾಜ್ಯದಲ್ಲಿ ಯಾರು ಇದ್ರೆ ಪರವಾಗಿಲ್ಲ ಸರ್ ಈಗ?
ಈಗ ನಡೆಸ್ತಾ ಇದ್ದಾರೆ.
ಹ್ಮ್
ಮೊದಲು ಐದು ವರ್ಷ ಚೆನ್ನಾಗಿತ್ತು, ಈಗ ಸ್ವಲ್ಪ ನಮಗೆ ಯಾಕೋ ಇದು ಇದಿಲ್ಲ, ಹೋಪಿಲ್ಲ.
ಹ್ಮ್ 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 ಹಾ
ತುಂಬ ಚೆನ್ನಾಗಿತ್ತು ಮೊದಲು ಐದು ವರ್ಷ ಸಿದ್ದರಾಮಯ್ಯ ಚೆನ್ನಾಗಿ ಆಡ್ತಿದ್ರು.
ಹಾ ಹಾ
ಈಗ ಅದ್ರ ಬಗ್ಗೆ ಸ್ವಲ್ಪ ಆ ಥರ ಸಿದ್ದರಾಮಯ್ಯ ಅಲ್ಲ, ಮೊದಲು ತುಂಬ ಚೆನ್ನಾಗಿ ಅನಿಸ್ತಾ ಇದೆ.
ಹಾ ಹಾ ಸರಿ, ಹೌದಾ? ಹಾ ಹಾ ಈಗ ಅವರಿಂದ ಅನುಕೂಲ ಆಗ್ತಾ ಇಲ್ಲ ಅಂತೀರಾ?
ಈಗ ಮುಂದಕ್ಕೆ ಹೆಂಗೆ ದೇವರು ಹೆಂಗೆ ಕೊಡ್ತಾರೋ ಅವ್ರಿಗೆ ಗೊತ್ತಿಲ್ಲ.
ಅಲ್ಲ, ಈಗ ಅಂತ ಈಗ ಸಿದ್ದರಾಮಯ್ಯನವ್ರು ಹೋದ್ರೆ ಅವ್ರಂತವ್ರ ಕ್ಯಾಂಡಿಡೇಟ್ ಈಗ ಹಾ ಹಾ ಡಿ ಕೆ ಶಿವಕುಮಾರ್ ಅದು
ಅವರು ಅವರು ಬರಬೇಕು, ಆ ಥರದವರು ಕೆಲಸ ಮಾಡೋರು. ಯಾವ್ದಾರ ಜಾತಿ ಯಾವ ಪಕ್ಷ ಆಗಲಿ ಕೆಲಸ ಮಾಡಬೇಕಷ್ಟೇ.
ಹ್ಮ್ ಹ್ಮ್
ನಮಗೆ ಎಲ್ಲರಿಗೂ ಒಳ್ಳೆ ಒಮ್ಮತದಿಂದ ಸೇರಿಸ್ಕೊಂಡು ಮಾಡಿದ್ರೆ ನಮಗೂ ಬೆಸ್ಟ್.
ಹೌದು. ಹಾ ಪಕ್ಷ ಯಾವ್ದಾದ್ರೇನು ಬಡವರ್ಗದವ್ರನ್ಗೂ ಅನುಕೂಲ ಆಗೋ ಥರ ಕೆಲಸ ಮಾಡ್ಬೇಕು.
ಹಾಂ, ಬಡವ್ರಿಗೆ ಅನುಕೂಲ ಆ ಥರ ಮಾಡಬೇಕು ನಮಗೆ.
ಹ್ಮ್ ಹ್ಮ್
ಆ ಥರ ನಮಗೆ ಅವಾಗಿನ ನೋಡ್ಕೊ ಬಂದವರು ಹಂಗೆ ಬೆಸ್ಟ್.
ಹ್ಮ್ ಕುಮಾರಸ್ವಾಮಿ ಅವರಿಗೆ ಬಂದ್ರೆ ಏನ್ ಅನ್ಸುತ್ತೆ ಈ ಜೆ ಡಿ ಎಸ್?
ಎಲ್ಲಾದರೂ ಅಷ್ಟೇ, ಒಟ್ನಲ್ಲಿ ಪಕ್ಷ ಚೆನ್ನಾಗಿ ಮಾಡಿದ್ರೆ ಸರಿ ಆಡಳಿತ. ಅವರು ಒಂದ್ಸಲ ಮಾಡಿದ್ರು, ಚೆನ್ನಾಗಿ ಕೊಟ್ಟಿದ್ರು.
ಹಾ ಹಾ.
ಈಗ ಈಗ ಸಿದ್ದರಾಮಯ್ಯ ಕೊಟ್ಟಿದ್ದಾರೆ, ನೋಡೋಣ ಇಷ್ಟ ಯಾರು ಬರ್ತಾರೆ ಅಂತ.
<laughs>
ದೇವ್ರ ಇಚ್ಛೆ, ದೈವ ಇಚ್ಛೆ.